ಮಾತಾ ಕಿ. ಕೈ ಎತ್ತಿ ಹೇಳ್ಬೇಕು. ಇಲ್ಲೊಂದು ವಿಡಿಯೋ ಮಾಡ್ರೆ ಚಂದ ಅಂತಂದ್ರು ಅದನ್ನ ಮೋದಿ ಸಾಹೇಬರಿಗೆ ಇಲ್ಲಿಂದ ಮೂಡಲಗಿಯಿಂದ ಕಳ್ಸೋನು. ನಿಮಗೆ ಒಂದ್ ಹೇಳ್ತೇನೆ, ಕೈ ಎತ್ತಿ ಹೇಳಿಲ್ಲ ಅಂದ್ರೆ ಏನ್ ಆಕತ್ತೆ ಅನ್ನೋದು. ಒಂದು ಊರಾಗ ಒಬ್ಬ ತೀರಿ ಹೋಗಿದ್ದ. ನಾಲ್ಕು ಮಂದಿ ಹೊತ್ತಿದ್ರು, ಮುಂದೊಬ್ಬ ಗಡಿಗೆ ಹಿಡ್ಕೊಂಡು ನೀನು ಹೊಂಟಿದ್ದ, ಹಿಂದೆ ಸಾವಿರಾರು ಜನ ಬೆನ್ನ ಹತ್ತಿದ್ರು. ಆ ಮುಂದಿದ್ದವ ಏನಂತಿದ್ದಂದ್ರೆ, ಇವತ್ತು ಹನುಮ ಜಯಂತಿ, ಆ ಮುಂದಿದ್ದವ ಏನಂತಿದ್ದಂದ್ರೆ ರಾಮನಾಮ ಹೈ ಅಂದ ಕೂಡಲೇ ಹಿಂದಿದ್ದವರೆಲ್ಲರೂ ಸತ್ಯ ಅಂತಿದ್ರು. ಮುಂದಿನವ್ರು ರಾಮನಾಮ ಎಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅನ್ನೋ. ಅವಾಗ ಅವ್ರ ಅಪ್ಪನ ಕೂಡ ಒಂದು ಹುಡುಗ ಅವನ ಮಣ್ಣು ಕೊಡಾಕ ಅದು ಬಂದಿತ್ತು. ಸಣ್ಣ ಹುಡುಗಿ ಗಿಬೇಶ್ ಕಳಿಸಿಲ್ಲ ಊಟಕ್ಕಿಂತ. ಆ ಹುಡುಗ ಅವ್ರ ತಂದೆಗೆ ಒಂದು ಪ್ರಶ್ನೆ ಮಾಡಿ, ಅಪ್ಪ ಮುಂದಿನವ್ರು ರಾಮನಾಮ ಹೇ ಅಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅಂತಾರು, ಮ್ಯಾಲ ಮಲ್ಕೊಂಡವ ಯಾಕೆ ಅನ್ವಲ್ಲ ಅಂದ. ಅವ್ರಪ್ಪ ಹೇಳಿದವಾಗ, ತಮ್ಮ ಅವ ಶಿವನ ಪಾದ ಶೇರನ ಅವ್ನು ಅನ್ನಕ್ ಆಗಲ್ಲ ಅಂದ. ಈಗ ನಾ ಬಲೋ ಭಾರತ್ ಮಾತಾಕಿ ಅಂತೀನಿ, ಗೊತ್ತಾಯ್ತು? ಭಾರತ್ ಮಾತಾ ಕಿ. ವಿಡಿಯೋ ತೆಗಿರಪ್ಪ ಯಾರು ಒಂದ್ ಸ್ವಲ್ಪ ನೋಡೋಣ. ಭಾರತ್ ಮಾತಾ ಕಿ. ಗೊತ್ತಾಗಲ್ಲ. ನಿಜವಾದ ದೇಶಭಕ್ತರು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನೋದು ಮೋದಿ ಸಾಹೇಬ್ರಿಗೆ ಗೊತ್ತಾಗ್ಬೇಕು. ಇದನ್ನು ನಾನು ಯಾಕೆ ಹೇಳಕತ್ತೀನಿ, ಉಲ್ಲೇಖ ಮಾಡಕತ್ತೀನಿ ಅಂದ್ರೆ ಪರ್ಟಿಕ್ಯುಲರ್.